ಕನ್ನಡದಲ್ಲಿ ಸೂಪರ್ ಸ್ಟಾರ್ ಆಗಿ ಗುರುತಿಸಿಕೊಂಡು ನಂತರ ಬಾಲಿವುಡ್ನಲ್ಲೂ ಮತ್ತು ತೆಲುಗು, ತಮಿಳಿನಲ್ಲೂ ಕೂಡ ಅಭಿನಯ ಮಾಡಿದಂಥ ಅತಿ ದೊಡ್ಡ ನಾಯಕಿ ಅಂತ ಕೂಡ ಹೇಳ್ಬೋದು. ಅಂತ ಅತಿ ದೊಡ್ಡ ನಾಯಕಿ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಅದು ಕೂಡ ಅಪಾರ್ಟ್ಮೆಂಟಿನ ಮೇಲಿಂದ ಬಿದ್ದು ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಯಾರು ಈ ನಟಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಅಂದು. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಈ ನಟಿ ಬೇರೆ ಯಾರಲ್ಲ, ದಿವ್ಯಾ ಭಾರತಿ ಅವರು. ಏನು ದಿವ್ಯಾ ಭಾರತಿ ಅವರು ದ ಬಾಲಿವುಡ್ನಲ್ಲಿ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಕೂಡ ಗುರುತಿಸ್ಕೊಂಡ್ರು. ನಂತರ ಒಬ್ಬ ನಿರ್ದೇಶಕನ ಜೊತೆ ಅವರು ಮದುವೆ ಆಗಲು ಕೂಡ ಸಜ್ಜಾಗಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಇದೇ ಸಂದರ್ಭದಲ್ಲಿ ಬಾಯ್ ಫ್ರೆಂಡ್ಗೆ ಕೂಡ ಕೋಪ ಬಂದಿತ್ತು ಅಂತ ಹೇಳಲಾಗುತ್ತೆ. ಒಬ್ಬ ಬಾಯ್ ಫ್ರೆಂಡ್ನ ಕೂಡ ಪ್ರೀತಿ ಮಾಡಿ ನಂತರ ಸಿನಿಮಾ ರಂಗದಲ್ಲಿ ಖ್ಯಾತ ನಿರ್ದೇಶಕನ ಜೊತೆ ಮದುವೆ ಆಗಲು ಕೂಡ ಸಿದ್ಧರಾಗಿದ್ದು ಅಂತ ಹೇಳಲಾಗುತ್ತೆ. ಇದೇ ಸಂದರ್ಭದಲ್ಲಿ ಕುಡಿದು ತೂರಾಡ್ತಾ ಮೇಲಿಂದ ಅಪಾರ್ಟ್ಮೆಂಟ್ನ ಬಿದ್ದು ಕೊನೆ ಸೆಳೆದ್ರು ಅಂತ ಹೇಳಿ ಸದ್ಯ ಸಾಕಷ್ಟು ಸುದ್ದಿಗಳು ಹರಿದಾಡುತ್ತೆ. ನಂತರ ಇವರು ಹೋದ ನಂತರ ಸಾಕಷ್ಟು ಒಂದೆರಡು ಮೂರು ಕಾರುಗಳಲ್ಲಿ ಪಾಸಾಗಿದ್ದು ಕೂಡ ಬರುತ್ತೆ. ಇವೆಲ್ಲ ಒಬ್ಬ ಖ್ಯಾತ ನಿರ್ದೇಶಕರು ಅಂತ ಕೂಡ ಹೇಳಲಾಗುತ್ತೆ. ಇದು ಉದ್ದೇಶಪೂರ್ವಕವಾಗಿ ಮಾಡಿದಂಥ ಅವ್ರ ಕುಟುಂಬದ ಆರೋಪ ಮಾಡಿದ್ರೆ ಇದು ಕಾ ಕೈ ತಪ್ಪಿ ಆಗಿರೋದು, ಹಾಗೆ ಕಾಲು ಜಾರಿ ಮೇಲೆ ಬಿದ್ದಿರೋದು ಅಂತ ಹೇಳಿ ಕೊನೆಗೂ ಕೂಡ ಪ್ರೂವ್ ಆಗುತ್ತೆ. ಸದ್ಯ ದಿವ್ಯಾ ಭಾರತಿಯವರು ಅನುಮಾನಾಸ್ಪದಕ್ಕೆ ಸಾವನ್ನಪ್ಪಿ ಇಂದಿಗೆ ಬರೋಬ್ಬರಿ ಮೂವತ್ತೆಂಟು ವರ್ಷಗಳ ಕಳೆದಿದೆ.